ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಎಲ್ಲರಿಗೂ ವಂದನೆಗಳು. ಪೀಠಿಕೆ ಮನುಷ್ಯನ ವಿಷಯ ಎಂಬುದಾಗಿ ಕಾಮನ್ ಆಗಿ ಹೇಳೋದಾದರೆ, ಮನುಷ್ಯ ದೇವರ ದೃಷ್ಟಿಗೆ ಅತಿ ಶ್ರೇಷ್ಠನಾಗಿದ್ದಾನೆ ಮತ್ತು ಹಾಗೆ ಪ್ರೀತಿಪಾತ್ರನೂ ಕೂಡ. ಕಾರಣ ಏನಂದರೆ, 63 ಕೋಟಿ ಜೀವರಾಶಿಗಳಲ್ಲಿ ವಿಶೇಷವಾಗಿ ದೇವರಿಗೆ ಇವನು ಕಾಣಬರುತ್ತಾನೆ. ಕಾರಣ ಯಾಕಂದರೆ ಅವನಿಗೆ ಮಾತನಾಡೋದು ಮತ್ತು ಎಲ್ಲವನ್ನ ಗ್ರಹಿಕೆಯನ್ನು ಹೊಂದಿರದೆ ಇಲ್ಲಿ ಮನುಷ್ಯನಿಗಿರ್ತಕ್ಕಂಥ ವಿಶೇಷ. ಇಲ್ಲಿ ಮೊದಲ ವಿಶೇಷ ಏನಂದರೆ, ತನಗೆ ಹೇಗೆ ಬೇಕೋ ಹಾಗೆ ಇರೋದಕ್ಕೆ ಮನುಷ್ಯ ಸ್ವತಂತ್ರನೂ ಕೂಡ. ಇದು ಸೃಷ್ಟಿಕರ್ತನಿಂದ ಬಂದಿರುವ ಫ್ರೀ ಗಿಫ್ಟ್. ಜೊತೆಗೆ ಇಂಥ ಫ್ರೀ ಗಿಫ್ಟ್ ಹೊಂದಿರುವ ಮನುಷ್ಯರುಗಳ ಯೋಚನೆಗಳು, ಆಲೋಚನೆಗಳನ್ನು ತಿಳಿಯುವುದು ಮನುಷ್ಯನಿಗೆ ಒಂದು ಮರ್ಮವೇ ಸರಿ, ಅಂದರೆ ಒಂದು ಮ್ಯಾಜಿಕ್ ರೀತಿ. ಆದರೆ ಈ ಮನುಷ್ಯನ ಮರ್ಮಗಳು ದೇವರಿಗೆ, ಅಂದರೆ ನಮ್ಮ ಸೃಷ್ಟಿಕರ್ತನಿಗೆ ಯಾವುದೊಂದು ಮರೆಯಾಗಿಲ್ಲ. ಮನುಷ್ಯ ತಾನು ಮಾಡುವ ಎಲ್ಲ ಕೆಲಸಗಳನ್ನು, ಯೋಚನೆಗಳನ್ನು ಮರೆ ಮಾಡಲು ಸಾಧ್ಯವೇ ಇಲ್ಲ. ಕಾರಣ, ಎಲ್ಲ ಮನುಷ್ಯರ ಮುಕ್ತಿದಾತ ಮತ್ತು ಮೋಕ್ಷದಾತ ದೇವರೇ ಆಗಿದ್ದಾನೆ. ಪ್ರತಿ ಮನುಷ್ಯನ ಕೊನೆ ದೃಷ್ಟಿ ತಾನು ಮಾಡಿರುವ ಪ್ರತಿ ತಪ್ಪಿಗೆ ಪಶ್ಚಾತ್ತಾಪ ಪಡೋದೇ ಕೊನೆಯ ಕೆಲಸ. ಸೊ ಇದನ್ನು ಅರಿತಿರುವ ನಮಗೆ ನಮ್ಮ ಕೆಲಸ ಕಾರ್ಯಗಳ ಮಧ್ಯೆ ಸೃಷ್ಟಿಕರ್ತನ ತಿಳಿಯುವುದೇ ಅತಿ ಶ್ರೇಷ್ಠವಾದದ್ದು ಎಂದು ನನ್ನ ಅರಿವಿಗೆ ಬಂತು. ಹೀಗಿರುವುದರಿಂದ ನಾವು ಕಾಣುತ್ತಿರುವ ಲೋಕದಲ್ಲಿ ಜೀವಿಸಲಿಕ್ಕೆ ಇರುವಂಥ ಸ್ಥಳದಲ್ಲಿ, ಅಂದರೆ ನಮ್ಮ ಸರ್ಕಾರ, ಅಂದರೆ ಗೌರ್ಮೆಂಟ್, ನಮಗೆ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗದ ಮುಖಾಂತರ ಒಂದಷ್ಟು ಫಂಡಮೆಂಟಲ್ ರೈಟ್ಸನ್ನು ಕೊಟ್ಟಿದೆ. ನಮ್ಮ ಜೀವನದ ದಾರಿಯನ್ನು ಸರಿ ಮಾಡಿಕೊಡಲಿಕ್ಕೆ ದೇವರು ಬೈಬಲ್ ಕೊಟ್ಟಿದ್ದಾನೆ. ಒಳ್ಳೆಯ ದಾರಿಯಲ್ಲಿ ನಡೆಯೋದು, ನಡೆದಲೇ ಇರೋದು ಅದು ಮನುಷ್ಯನ ಕೈಯಲ್ಲೇ ಇದೆ. ಇಲ್ಲಿ ನಡೆಯದವನಿಗೆ ಪನಿಷ್ಮೆಂಟ್ ಸಹ ಇದೆ. ಇದೆಲ್ಲದರ ಮಧ್ಯೆ ಪ್ರತಿಯೊಬ್ಬನಿಗೂ ವೈಯಕ್ತಿಕ ಜೀವಿತ ಇದೆ. ಈಗ ಮನುಷ್ಯನ ಬಗ್ಗೆ ವಿಶೇಷವಾಗಿ ಹೇಳೋದೇನೆಂದರೆ, ನಮ್ಮಗಳ ಲೈಫ್ ಸ್ಟೈಲ್ ರೆಕಾರ್ಡ್ ದೇವರ ಹತ್ತಿರ ಭದ್ರವಾಗಿದೆ. ಇನ್ನೂ ಹೇಳಬೇಕು ಅಂದರೆ, ನಾವು ಮಾಡೋ ಒಂದೋ ಎರಡೋ ಕೆಲಸ ಮಾತ್ರ ಎಲ್ರಿಗೂ ಕಾಣಿಸುತ್ತೆ. ಆದರೆ ದೇವರಿಗೆ ನಮ್ಮ ಕೆಲಸ, ಯೋಚನೆ, ನಮ್ಮ ಬಗ್ಗೆ ಎಲ್ಲವನ್ನು ತಿಳಿದು ರೆಕಾರ್ಡ್ ಮಾಡಿ ಇಟ್ಕೊಂಡಿರ್ತಾನೆ. ಒಂದು ವಿಶೇಷ ಏನಂದರೆ, ದೇವರು ಈ ಗುಟ್ಟುಗಳನ್ನ ಯಾವುದೇ ಕಾರಣಕ್ಕೂ ಬಯಲು ಮಾಡೋದಿಲ್ಲ. ಅಂದರೆ ದೇವರು ರೆಕಾರ್ಡ್ ಮಾಡಿ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಕೂಡ ಮಾಡಲ್ಲ. ರೀಸನ್ ಯಾಕೆ ಅಂದರೆ, ನಾವಿನ್ನೂ ಜೀವಂತವಾಗಿ ಇದ್ದೀವಿ ಅನ್ನೋದೇ ಸಾಕ್ಷಿ. ಇಲ್ಲಿ ಒಂದು ವಿಪರ್ಯಾಸ ಹೇಳಬೇಕು ಅಂದರೆ, ನಾವು ಜೀವಂತವಾಗಿ ಇರೋವರೆಗೆ ಮನುಷ್ಯರಿಗೆ ನೀನು ಹಾಗೆ, ನೀನು ಹೀಗೆ, ನೀನು ಹಂಗೆ ಹಿಂಗೆ ಅಂತ ಎಲ್ಲ ಮಾತಾಡ್ತೀವಿ. ಆದರೆ ಮನುಷ್ಯರಾಗಿರುವ ನಾವು ಸತ್ತಂಥ ವ್ಯಕ್ತಿಗಳ ಬಗ್ಗೆ ನಾವು ಹಾಗೆ ಹೀಗೆ ಅಂತ ಮಾತಾಡಲ್ಲ.
ಆದರೆ ಇಲ್ಲೊಂದು ವಿಶೇಷ ಗಮನಿಸಿ, ದೇವರಲ್ಲಿ ಒಂದು ವಿಶೇಷ ಗುಣ ಏನಂದರೆ, ನಾವು ಅಂದರೆ ಮನುಷ್ಯರುಗಳು ಜೀವಂತವಾಗಿರೋವರೆಗೂ ನಮ್ಮಗಳ ವಿಷಯವಾಗಿ ಅಂದರೆ ದೇವರು ಒಂದು ಚಕಾರ ಕೂಡ ಮಾಡಲ್ಲ. ಆದರೆ ಒಂದು ದಿನ ಬರುತ್ತೆ, ಅದೇ ಸಾವು, ಅರ್ಥಾತ್ ಮರಣ. ಮನುಷ್ಯನ ಮರಣ ನಂತರ ದೇವರು ನಮ್ಮ ಜೀವಿತ ಕಾಲದಲ್ಲಿ ದುಡುಕಿ ಮಾಡಿದ ಎಲ್ಲದಕ್ಕೂ ಮಾತನಾಡ್ತಾನೆ. ಈಗ ಶುರು ಆಯ್ತು ನೋಡ್ರಿ ರಿಯಲ್ ಪಿಕ್ಚರ್. ಇಷ್ಟೆಲ್ಲ ತಿಳಿದಿರೋ ಮನುಷ್ಯ ಜಾತಿಗೆ ಒಂದು 1000 ಮಿಲಿಯನ್ ಎಂಬ ಪ್ರಶ್ನೆ ಏನಂದರೆ, ನಾವು ಸತ್ತ ನಂತರ ಅಂದರೆ ಮರಣದ ನಂತರ ಏನು ಅನ್ನೋದೇ ಒಂದು ಪ್ರಶ್ನೆ. ಈ ಮರಣವನ್ನು ಗೆಲ್ಲಲಿಕ್ಕೆ ಇರೋದು ಒಂದೇ ದಾರಿ. ದಾರಿ ಯಾವುದೆಂದರೆ ದೇವರನ್ನು ತಿಳಿದು ಬದುಕೋದೆ. ಯಾರು ಆ ದೇವರನ್ನು ತಿಳಿದು ದೇವರನ್ನು ಮೆಚ್ಚಿಸಿ ನಡೆಯೋದಾದರೆ ಮರಣವನ್ನು ಸಹ ಮಣ್ಣು ಮಾಡಿ ಯಾವಾಗಲೂ ಇರಲಿಕ್ಕೆ ಸಾಧ್ಯ. ಇದು ಸತ್ಯವಾದದ್ದು. ಎಲ್ಲ ಜೀವರಾಶಿಗಳನ್ನು ಉಂಟು ಮಾಡಿದ ಸೃಷ್ಟಿಕರ್ತನನ್ನು ತಿಳಿಯೋದೇ ಒಂದು ಕೆಲಸ. ಆ ಸೃಷ್ಟಿಕರ್ತನ ಯಾರು, ಅವನ ಹೆಸರೇನು, ಅವನ ಕಾರ್ಯಗಳೇನು, ಅವನಿಂದ ಜೀವಿತಾವಧಿಯಲ್ಲಿ ಈ ಲೋಕದಲ್ಲಿ ಶ್ರೇಷ್ಠ ಎಂದು ಹೇಳಿಕೊಳ್ಳುವ ಮನುಷ್ಯನಿಗೆ ಈಗಿನ ಲೆಕ್ಕದ ಪ್ರಕಾರ ಸುಮಾರು 800 ಕೋಟಿಗೂ ಹೆಚ್ಚಾಗಿರುವ ಜನಸಂಖ್ಯೆಯಲ್ಲಿ ಹೆಚ್ಚಾಗಿರುವ ಮನುಷ್ಯ ಕುಲಕ್ಕೆ ಏನು ಲಾಭ ಎಂದು ನೋಡೋದಾದರೆ ಸತ್ಯವನ್ನು ತಿಳಿದುಕೊಳ್ಳೋದೇ ಒಂದು ಸಾಧನೆ. ಸಾಧನೆಯೇ ಅಂದರೆ ಹಣ ಆಸ್ತಿ ಮಾಡೋದು ಅಂತಲೇ ಎಲ್ಲರೂ ತಿಳಿದಿರೋದು. ಆದರೆ ದೇವರ ದೃಷ್ಟಿಗೆ ಹಣ ಆಸ್ತಿ ಎಲ್ಲ ಕಸ ಇದ್ದ ಹಾಗೆ. ಸತ್ಯ ಏನಂದರೆ ಮನುಷ್ಯ ಇದೆಲ್ಲದರ ನಡುವೆ ತನ್ನ ಆತ್ಮವನ್ನು ರಕ್ಷಣೆ ಮಾಡಿಕೊಳ್ಳೋದೇ ಒಂದು ಸಾಧನೆ. ನೋಡಿ, ದೇವರು ಸೃಷ್ಟಿ ಮಾಡಿದ ಪ್ರಕೃತಿಯಲ್ಲಿ ನಮಗೆ ನಾನಾ ತರಹದ ವೈವಿಧ್ಯಮಯ ರೀತಿಯ ಮನುಷ್ಯರನ್ನು ನಾವು ನೋಡ್ಬೋದು ಮತ್ತು ಪ್ರಾಣಿಗಳನ್ನು ಸಹ ನೋಡ್ಬೋದು, ನೋಡುತ್ತಿದ್ದೇವೆ. ವಿಶೇಷವಾಗಿ ಮನುಷ್ಯನ ನಡವಳಿಕೆ ದೇವರ ದೃಷ್ಟಿಗೆ ಮಾರಕ ಮತ್ತು ಆಘಾತಕಾರಿಯಾಗಿ ಕಂಡುಬಂದು, ಮೊದಲಿಗೆ ಪ್ರೀತಿ ಇದ್ದ ಕಾರಣ, ಅಂದರೆ ದೇವರು ಮೊದಲಿಗೆ ನಮ್ಮನ್ನು ಪ್ರೀತಿಸಿದ ಕಾರಣ ಕೆಲವು ನಿಬಂಧನೆಗಳನ್ನು ತಿಳಿಸಿದ. ಈ ನಿಬಂಧನೆಗಳನ್ನು ತಿಳಿದು ಯಾರ್ಯಾರು ಒಳ್ಳೆಯದನ್ನು ಮಾಡಿ ಬದುಕಿದವರಿಗೆ ಸ್ವರ್ಗ, ಹಾಗೆಯೇ ಯಾರ್ಯಾರು ನಿಬಂಧನೆಯನ್ನು ಮೀರಿ ನಡೆದವರಿಗೆ ನರಕ. ಇದನ್ನು ಹೇಳ್ತಿರೋ ನನಗೆ ದೇವರು ಸ್ವರ್ಗ ನರಕದ ಬಗ್ಗೆ ಸ್ವಲ್ಪ ತಮಾಷೆ ಕಾಣಿಸ್ತಿತ್ತು. ಆದರೆ ಇದು ಸತ್ಯ ಎಂದು ಅರಿವಿಗೆ ಬಂದಿದ್ದಲ್ಲದೆ ಎಲ್ಲದಕ್ಕೂ ಕಾರಣ ಭಗವಂತನೇ ಎಂದು ತಿಳಿತಾ ಬಂತು. ಈಗ ಮುಖ್ಯ ವಿಷಯಕ್ಕೆ ಬರೋದಾದರೆ, ಈಗಾಗಲೇ ಹೇಳಿದ ಹಾಗೆ ದೇವರು ಯಾರು, ಅವನ ಹೆಸರೇನು, ಅವನು ತಾನು ಸೃಷ್ಟಿ ಮಾಡಿದ ಮನುಷ್ಯನಿಗೆ ತನ್ನ ಪ್ರೀತಿಯನ್ನು ಹೇಗೆ ತನ್ನ ಶಾಸ್ತ್ರದ ಮುಖಾಂತರ ಅಂದರೆ ಧರ್ಮಶಾಸ್ತ್ರದ ಮುಖಾಂತರ ತಿಳಿಸಿ ತನ್ನ ಪ್ರೀತಿಯನ್ನು ಹಾಗೂ ತನ್ನ ಇರುವಿಕೆಯನ್ನು ಹೇಗೆ ತೋರಿಸಿದ್ದಾನೆ, ವ್ಯಕ್ತಪಡಿಸಿದ, ಮುಂದೆ ಎಲ್ಲವನ್ನು ಅಂದರೆ ತಾನು ಯಾವ ರೀತಿ ಮನುಷ್ಯನಿಗೆ ವ್ಯಕ್ತಪಡಿಸಿದ ಎಂಬುದನ್ನು ಎಲ್ಲವನ್ನು ಬೈಬಲ್ ಮುಖಾಂತರ ಆತನ ವಚನಗಳ ಮೂಲಕ ತಿಳಿಯೋಣ. ಎಲ್ಲರಿಗೂ ಸೃಷ್ಟಿಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು. ಆಮೇನ್.